ಜೈ ಗುರುದೇವ್. ನನ್ನ ಹೆಸರು ಗಾಂಧಮ್ಮ. ನಾನು ಜಮಾಪುರ ಗ್ರಾಮ, ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದೇನೆ. ಮೊದಲು ನನಗೆ ಈ ಒಂದು ಆನಂದ ಯೋಗ ತರಬೇತಿಗೆ ಬರಲು ಕಾರಣ ಅಂದರೆ ನಮ್ಮ ಭಾವ. ನಿಜವಾಗ್ಲೂ ನಾನು ಅವ್ರಿಗೆ ಫಸ್ಟ್ ಆಫ್ ಆಲ್ ಕೃತಜ್ಞತೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಕಾರ್ಯಕ್ರಮದ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಅಂದರೆ ನನ್ನ ಒಂದು ಭಾವನೆಯಿಂದ ನಾನು ಇಲ್ಲಿ ಬರಲೇ ಇಲ್ಲ. ಫಸ್ಟ್ ಆಫ್ ಆಲ್ ಬನ್ನಿ ಅಂತ ಫೋರ್ಸೆಬಲಿ ಬಂದೆ ನಾನು. ಯಾಕಂತಂದರೆ ನಾನು ಒಬ್ಬ ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ರಜೆ ಸಿಗಲ್ಲ, ಈಗ ಹೆಂಗೆ ಹೋಗೋದು ಹತ್ತು ದಿನ ಬಿಟ್ಟು ಅನ್ನೋ ಒಂದು ಮನೋಭಾವನೆಯಿಂದ ನಾನು ಈ ಒಂದು ತರಬೇತಿ ಬಂದೆ. ನಿಜವಾಗ್ಲೂ ಫಸ್ಟ್ ಡೇ ಒನ್ ಡೇಯಿಂದ ಇವತ್ತಿನವರೆಗೂ ಟೆನ್ ಡೇಸ್ ಆಯಿತು ಈ ತರಬೇತಿ ನಡೆದು. ಇವತ್ತು ಮುಗಿತಿದೆ ಅಲ್ಲ ಅನ್ನೋದಕ್ಕೆ ನಿಜವಾಗ್ಲೂ ನನಗೆ ಬಹಳಷ್ಟು ದುಃಖ ಆಗ್ತಿದೆ. ಯಾಕಂತಂದರೆ ನಾನು ಒಂದು ಕ್ಷಣ ನಾನು ಬರಬೇಕಾದ್ರೆ ಯಾವ ಆಲೋಚನೆಯಿಂದ ಬಂದೆ, ಬಟ್ ಈಗ ಬಿಟ್ಟು ಹೋಗ್ತಾ ಇದ್ದೀನಿ ಅಂದರೆ ಯಾವ ಆಲೋಚನೆಯಿಂದ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋದಕ್ಕೆ ನಿಜವಾಗ್ಲೂ ಈ ಒಂದು ತರಬೇತಿನೇ ನನಗೆ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಮೊದಲು ನನಗೆ ಯೋಗ ನಾವು ಯೂಟ್ಯೂಬು ಇನ್ನೊಂದು ಅದು ನೋಡಿ ಕಲಿತಾ ಇದ್ವಿ, ಒಂದೆರಡು ನಿಮಿಷ ಮಾಡ್ತಿದ್ವಿ, ಒಂದೆರಡು ನಿಮಿಷ ಬಿಟ್ಟ ಬಿಡ್ತಿದ್ವಿ. ಆದರೆ ಆ ಯೋಗವನ್ನು ನಾವು ಪರ್ಫೆಕ್ಟಾಗಿ ಇವತ್ತು ಮಾಡ್ತಾ ಇದ್ದೀವಿ ಅಂದರೆ ನಾವು ಈ ತರಬೇತಿಯಿಂದ ಗುರೂಜಿ ಹೇಳಿಕೊಟ್ಟಂತಹ ಒಂದು ಯೋಗ ಪ್ರಾಣಾಯಾಮದಿಂದ. ಸೊ ನಿಜವಾಗ್ಲೂ ನಾನು ನಾನು ಶುಗರ್ ಪೇಷಂಟ್, ಅಂದರೆ ಸಕ್ಕರೆ ಕಾಯಿಲೆ ಇರುವಂತಹ ಒಬ್ಬ ಹುಡುಗಿ. ಇವತ್ತು ನಿಜವಾಗ್ಲೂ ಈ ಎಲ್ಲ ಪ್ರಾಣಾಯಾಮಗಳನ್ನು ನಾನು ಕಲ್ತಿದ್ದೀನಿ. ಇಲ್ಲಿ ಮಾಡೋದ್ರ ಜೊತೆ ನಾನು ಮನೆಯಲ್ಲಿ ಕೂಡ ಡೈಲಿ ಮಾಡ್ತಾ ಇದ್ದೀನಿ. ಮೊದಲು ಹೇಗಿದ್ದೆ ನಾನಂದರೆ ಹೊಟ್ಟೆ ತುಂಬ ತಿನ್ನೋದು, ಸ್ಕೂಲಿಗೆ ಹೋಗ್ತಾ ಇದ್ದೆ, ಆರಾಮಾಗಿ ಮಕ್ಕಳ ಜೊತೆ ಪಾಠ, ಆಟದ ಜೊತೆ ಪಾಠ ಎಲ್ಲ ಮಾಡಿಕೊಂಡು ಸೀದಾ ಮತ್ತೆ ಮನೆಗೆ ಬರ್ತಾಯಿದ್ದೆ. ಮನೆಯಲ್ಲಿ ಏನು ಕೆಲಸ ಅದು ಮಾಡ್ತಾಯಿದ್ದೆ, ಊಟ ಮಾಡ್ತಾಯಿದ್ದೆ, ಮಲ್ಕೊತಿದ್ದೆ, ಇಷ್ಟೇ ನನ್ನ ಕೆಲಸ. ಆದರೆ ಈ ಒಂದು ಕಾಯಿಲೆ ಇದೆ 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 ಅನ್ಕೊತ ಹೋಗಿ ಹೋಗಿ ನನ್ನ ನಿಜವಾಗ್ಲೂ ನನ್ನ ಶುಗರ್ ಲೆವೆಲ್ ಎಷ್ಟಿತ್ತಂದರೆ, ನೀವು ಹೇಳಿದ್ರೆ ಮತ್ತೆ ಆಶ್ಚರ್ಯ ಆಗ್ತಿದ್ರಿ, ಸೆವೆನ್ ಹಂಡ್ರೆಡ್ವರೆಗೂ ಹೋಗಿದೆ ನಂದು ನಿಜವಾಗ್ಲೂ. ಬಟ್ ಈ ಒಂದು ಯೋಗ ತರಬೇತಿಯಿಂದ ನಾನು ಕಲ್ತಿರ್ತಕ್ಕಂತಹ ಒಂದು ಪ್ರಾಣಾಯಾಮಗಳಾಗಿರ್ಬೋದು, ಧ್ಯಾನ ಆಗಿರ್ಬೋದು, ಮತ್ತು ಯೋಗ, ಇದೆಲ್ಲದನ್ನು ಕಲ್ತಿರೋದಕ್ಕೆ ನನ್ನ ಇವತ್ತು ಶುಗರ್ ಲೆವೆಲ್ ನಿಜವಾಗ್ಲೂ ಕಡಿಮೆ ಆಗಿದೆ. ಇದಕ್ಕೆ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ. ಯಾಕಂತಂದರೆ ನಾನು ಗುರೂಜಿ ಹೇಳಿರ್ತಕ್ಕಂಥ ಒಂದು ಮಾತು ನೆನಪಿಗೆ ಬರುತ್ತಿವತ್ತು. ಈ ಒಂದು ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ನಿಮಗೆ ಡಾಕ್ಟ್ರೇ ಬೇಕಾಗಿಲ್ಲ, ಯಾವ ಔಷಧಿ ಇಂಜೆಕ್ಷನ್ನು ಗುಳಿಗೆನೇ ಬೇಕಾಗಿಲ್ಲ ಅಂತ ಹೇಳಿದರು. ನಿಜ, ಅದು ನನಗೆ ಈ ಕ್ಷಣದಲ್ಲಿ ನೆನಪಾಗ್ತದೆ. ಯಾಕಂತಂದರೆ ನಾನು ಈ ಶುಗರ್ ಪೇಷಂಟ್ ಆಗಿದ್ದಾಗ ಡೈಲಿ ಅಂದರೆ ತಿಂಗಳಿಗೆ ಒಂದು ಒಂದು ಗ್ಯಾರಂಟಿ ಒಂದು ಸಲ ಅಡ್ಮಿಟ್ ನಾನು ತಿಂಗ್ ತಿಂಗಳಿಗೆ ಒನ್ ವೀಕು ಅಥವಾ ಫಿಫ್ಟೀನ್ ಡೇಸ ಅಡ್ಮಿಟ್ ಆಗಿರೋಳು. ಫಾರ್ ಎಕ್ಸಾಂಪಲ್ಲು, ನಾನು ಹೈಯರ್ ಎಜುಕೇಷನ್ ಬಿ ಎಡ್ ಮಾಡಬೇಕಂತ ನಾನು ಚಿಕ್ಕಬಳ್ಳಾಪುರ ಅಂದರೆ ಬೆಂಗಳೂರು ನಿಯರ್ ಚಿಕ್ಕಬಳ್ಳಾಪುರಿಗೆ ಹೋದೆ. ಅದು ನನ್ನ ಒಂದು ದೊಡ್ಡ ಕನಸಿತ್ತು, ನಾನು ಹೈಯರ್ ಎಜುಕೇಷನ್ ಮಾಡ್ಬೇಕು ಅಂದರೆ ನಮ್ಮಮ್ಮ ಡೆತ್ ಆಗಿದ ಮೇಲೆ ನನಗೊಂದು ಆಲೋಚನೆ ಬಂತು, ಸುಮ್ಮನೆ ಮನೇಲಿ ಕುಂತ್ರೆ ಏನೂ ಉಪಯೋಗ ಇಲ್ಲ, ಏನಾದರೂ ಮಾಡ್ಕೋಬೇಕು ನನ್ನ ಜೀವನದಲ್ಲಿ ಅಂದ್ಕೊಂಡು ನಾನು ಬಿ ಎಡ್ಗೆ ಚಿಕ್ಕಬಳ್ಳಾಪುರ ಹೋದೆ.
ಬಟ್ ಅಲ್ಲಿ ನಾನು ಒಂದು ತಿಂಗಳು ಅಷ್ಟೇ ಇದ್ದಿದ್ದು, ಒಂದೇ ಒಂದು ತಿಂಗಳು. ಶುಗರ್ ಲೆವೆಲ್ ಹೈ ಆಗಿ ನಾನು ಯಾವ ಸ್ಟೇಜ್ಗೆ ಹೋಗಿದ್ದೆ ಅಂದರೆ ನಿಜವಾಗಿ ನಾನು ವಾಪಸ್ ಬರ್ತೀನೋ ಇಲ್ಲ ಈ ಭೂಮಿಗೆ ಅನ್ನೋಷ್ಟು ಸ್ಥಿತಿಯಲ್ಲಿದ್ದೆ ನಾನು. ಅಲ್ಲಿ ಅಡ್ಮಿಟ್ ಆಗಿ ಏನೇನಾಗಿ ಮತ್ತೆ ವಾಪಸ್ ನಾನು ಮರಳಿ ಭೂಮಿ ಬಂದೆ. ಆದರೆ ಈ ತರಬೇತಿಯನ್ನು ಪಡೆದ್ಕೊಂಡು ಪಡೆದುಕೊಂಡಿದ್ದೀನಲ್ಲ, ನಿಜವಾಗ್ಲೂ ನನಗೆ ಇವತ್ತು ಹೇಳ್ತಾ ಇದ್ದೀನಿ ಪ್ರಾಮಾಣಿಕತೆಯಿಂದ, ಯಾವ ಗುಳಿಗೆನೂ ಬೇಡ, ಇಂಜೆಕ್ಷನ್ನು ಬೇಡ, ಯಾವುದೇ ಡಾಕ್ಟ್ರೂ ಬೇಡ. ನಿಜ ಇಷ್ಟು ಈ ಒಂದು ತರಬೇತಿಯಿಂದ ಕಲ್ತಿರೋದು ನಾವು. ನಾವು ಸಣ್ಣ ಮಕ್ಕಳಾಗಿದ್ರೇ ಇಲ್ಲಿ ನಾವೆಲ್ಲ ಕಲಿಯಲು ಸಾಧ್ಯ. ಯಾಕಂತಂದರೆ ಸಣ್ಣ ಮಕ್ಕಳಿಗೆ ಏನು ಮಾಡಬೇಕಂದ್ರೆ ಅದನ್ನೇ ಮಾಡ್ತೇವೆ, ಇದನ್ನು ಮಾಡು ಅಂದರೆ ಇದನ್ನೇ ಮಾಡ್ತೇವೆ. ಸೊ ಅದೇ ರೀತಿ ನಾವೆಲ್ಲರೂ ಕೂಡ ಇಲ್ಲಿ ಯೋಗ ಮಾಡಬೇಕಂದ್ರೆ, ಪ್ರಾಣಾಯಾಮ ಮಾಡಬೇಕಂದ್ರೆ, ಗುರುಜಿ ಹೇಳಿರ್ತಕ್ಕಂಥ ಮಾತುಗಳನ್ನು ನಾವು ಪಾಲಿಸ್ಬೇಕಂದ್ರೆ ನಾವು ಚಿಕ್ಕ ಮಕ್ಕಳ ಜೊತೆನೇ ಹೇಗಿರ್ತಾರೆ ಹಾಗೆ ನಾವು ಇದ್ದರೂ ಕೂಡ ಅದು ನಮಗೆ ಬಹಳಷ್ಟು ಉಪಯೋಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಅದ್ರ ಜೊತೆಗೆ ನಾನು ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಗುರೂಜಿಯವರಲ್ಲಿ ಒಂದು ಮುಖದಲ್ಲಿ ಮಂದಹಾಸ ನೋಡ್ತೀನಿ ನಾನು. ನಾನು ಯಾವಾಗಲೂ ಬಂದ ತಕ್ಷಣ ನಾನು ಅದನ್ನೇ ಅಬ್ಸರ್ವ್ ಮಾಡೋದು. ಹೇಳ್ತಿರ್ತಾರೆ ನಮಗೆ, ನೀವು ಸುಮ್ಮನೆ ಸಪ್ ಮಖ ಹಾಕ್ಕೊಂಡೋರೋದು, ನಾ ಹೇಳಿದ್ದು ಕೇಳಿಸ್ಕೊಳ್ಳೋದು, ಮನೆಗೆ ಹೋಗಿ ಅದನ್ನೇ ಮಾಡೋದು ನೀವು ಅಂತ. ಆ್ಯಕ್ಚುಲಿ ಅದನ್ನು ನಾವು ಮಾಡೋದನ್ನು ನಿಲ್ಲಿಸ್ಬೇಕು. ನಾನು ಯಾವಾಗಲೂ ನಾನು ಕ್ಲಾಸಿಗೆ ಬರೋ ಗುರುಜಿ ಬಂದಮೇಲೆ ನಾನು ಅದನ್ನೇ ಫಸ್ಟ್ ಅಬ್ಸರ್ವ್ ಮಾಡ್ತಿರ್ತೀನಿ. ಅವರಲ್ಲಿರ್ತಕ್ಕಂಥ ಒಂದು ಮಂದಹಾಸ ನಿಜವಾಗ್ಲೂ ಇವತ್ತು ನಾನು ಕೂಡ ಅಳವಡಿಸ್ಕೊಂಡಿದ್ದೀನಿ. ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಚಾರಗಳು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೇಬೇಕು. ನಾವು ನಮಗೆ ಜವಾಬ್ದಾರಿ ತಗೊಂಡಾಗ ಮಾತ್ರ ನಾವು ನಾವಾಗಿರ್ತೀವಿ ಹೊರತು ಬೇರೆಯವರಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂತಹ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ನನಗೆ ಭಾಳಷ್ಟು ಹೆಮ್ಮೆ. ಯಾಕಂತಂದರೆ ನಾನು ಅಷ್ಟು ದೂರದಿಂದ ನಾನು ಯೋಗ ತರಬೇತಿಯನ್ನು ಕಲಿಬೇಕು ಅಂತ ನಾನು ಬರಲೇ ಇಲ್ಲ. ಫಸ್ಟ್ ಆಫ್ ಆಲ್ ಯಾವುದೋ ಒಂದು ಸಿಚುವೇಶನ್, ಯಾಕಪ್ಪ ಬಂದೆ ನಾನು ಈ ಯೋಗ ತರಬೇತಿಗೆ, ನೆಕ್ಸ್ಟ್ ಡೇ ಹೋಗ್ಬಿಡೋಣ ಅನ್ನೋ ಒಂದು ಸ್ಟಿ ಸ್ಥಿತಿಯಲ್ಲಿದ್ದೆ ನಾನು. ಆದರೂ ಕೂಡ ನನಗೆ ಎಷ್ಟೇ ನನಗೆ ಸಮಯ ಪಾಲನೆ ಮಾಡಬೇಕು, ಒಂದು ಗುರುಜಿ ಹೇಳ್ದಂಗೆ ಒಂದು ನಿಮಿಷ ನಾವು ಲೇಟಾಗಿ ಬಂದರೆ ಕರ್ಕೊಳ್ಳಲ್ಲ. ಬೈ ಚಾನ್ಸ್ ನಮ್ಮ ಪುಣ್ಯ, ನಾವು ಹತ್ತು ದಿನದ ಕಾಲ ಎಲ್ಲರೂ ಕೂಡ ಈ ತರಬೇತಿಯನ್ನು ಪಡ್ಕೊಂಡಿದ್ದೀವಿ. ಇದರಿಂದ ನಾವು ಸಾಕಷ್ಟು ಉಪಯೋಗ ಆಗಿದೆ ನಮಗೆ. ನಾನು ನನ್ನ ಜೀವನದಲ್ಲಿ ನಾನು ಇವತ್ತು ನಾನು ಏನು ಕಲ್ತಿದ್ದೀನಿ ನಾನು ಮತ್ತೊಬ್ರಿಗೆ ನಾನು ಹೇಳ್ಕೊಡೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮಿಂದ ನಾವು ಕಲಿತ್ರೆ ಸಾಕಾಗಲ್ಲ. ನಮ್ಮೀಗ ನಮ್ಮ ಜಗತ್ತು, ನಮ್ಮ ದೇಶ ಬದಲಾವಣೆ ಆಗಬೇಕಂದ್ರೆ ನಾವು ಕೂಡ ಬದಲಾವಣೆ ಆಗಬೇಕು. ಯಾಕಂತಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ನಾವು ಇನ್ನೊಬ್ಬರಿಗೆ ಹೇಳಿದರೆ ಅದರಲ್ಲಿ ಏನೂ ತಪ್ಪಿಲ್ಲ. ಯಾಕಂತಂದರೆ ಅದು ನಮ್ಮಲ್ಲಿ ಮಾತ್ರ ಉಳಿಬಾರ್ದು, ನಾವಷ್ಟೇ ಚೇಂಜ್ ಆಗಬಾರ್ದು, ನಮ್ಮ ಜೊತೆಗೆ ಎಲ್ಲರೂ ಕೂಡ ಬದಲಾವಣೆ ಆಗಬೇಕು, ಎಲ್ಲರ ಆರೋಗ್ಯ ಕೂಡ ಕ್ಷೇಮವಾಗಿರಬೇಕು. ಸೊ ಈ ಒಂದು ಸಂದರ್ಭದಲ್ಲಿ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಜವಾಗ್ಲೂ ಈ ಒಂದು ತರಬೇತಿಯಿಂದ ನನಗಂತೂ ಭಾಳಷ್ಟು ಹೆಲ್ಪ್ ಆಗಿದೆ. ಆಹಾರ ಪದ್ಧತಿ ಚೇಂಜ್ ಆಗಿರ್ಬೋದು, ಪ್ರತಿಯೊಂದು ಹತ್ತು ದಿನ ಅಷ್ಟೇ ಹೇಳಿದರು ಗುರೂಜಿ ನಮಗೆ, ನೀವು ಟೀ ಕಾಫಿ ಕುಡಿಬಾರ್ದು, ಮಾಂಸ ತಿನ್ನಬಾರ್ದು, ಟಿ ವಿ ನೋಡಬಾರ್ದು, ಇದೆಲ್ಲ ಮತ್ತು ಫುಡ್ಡು ಆಹಾರದಲ್ಲಿ ಬದಲಾವಣೆ ಮಾಡಿದರು. ಸೊ ಹಾಗಾಗಿ ನಾವು ಕೂಡ ಮುಂದೆ ಇದನ್ನು ನಾವು ಕಂಟಿನ್ಯೂ ಮಾಡಿದರೆ ನಿಜವಾಗ್ಲೂ ನಮ್ಮ ಜೀವನ ಬಹಳಷ್ಟು ಸೊಗಸಾಗಿರುತ್ತೆ. ಯಾಕಂತಂದರೆ ಸುಮ್ಮನೆ ಇವ್ದು ಹೇಳೋದು ನಾವು ಮಾಡಲಾರ್ದಿದ್ರೆ ಅದಿರಲ್ಲಿ ಏನು ಬದಲಾವಣೆ ಕಾಣೋಕ್ಕಾಗಲ್ಲ ನಾವು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ರಿ. ಪ್ರತಿನಿತ್ಯ ಒಂದು ಗಂಟೆ ಯೋಗಕ್ಕೆ ಮೀಸಲಿಟ್ಟು. ನಾವು ಎಲ್ಲೋ ಟೈಮ್ ಪಾಸ್ ಮಾಡ್ತೀವಿ, ಫ್ರೆಂಡ್ಸ್ ಜೊತೆ ಮಾತಾಡ್ತೀವಿ, ಆಮೇಲೆ ಯಾವುದೋ ಒಂದು ಊರಿಗೆ ಹೋಗಿ ಟೈಮ್ ಪಾಸ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ನಾವು ಒಂದು ತಾಸು ನಾವು ಫ್ರೀ ಇರೋಕ್ಕಾಗಲ್ವಾ? ಫ್ರೀ ಮಾಡ್ಕೋಬೇಕು ನಾವು. ಫ್ರೀ ಇಲ್ಲಂದ್ರೂ ಕೂಡ ಫ್ರೀ ಮಾಡಿಕೊಂಡು ಒಂದು ಗಂಟೆಗಳ ಕಾಲ ನಾವು ಯೋಗವನ್ನು, ಧ್ಯಾನವನ್ನು, ನಿಜವಾಗ್ಲೂ ಸ್ವರ್ಗ ಕಾಣ್ತೀವಿ ನಾವು. ನನಗೆ ಒಂದು ಅನುಭವ, ನಿನ್ನೆ ಗುರೂಜಿಯವರು ಶಿವಶಕ್ತಿ ಧ್ಯಾನ ಮಾಡಿಸಿದ್ರು. ನಿಜವಾಗ್ಲೂ ನಾವು ಎಲ್ಲರೂ ಶಿವಲೋಕಕ್ಕೆ ಹೋಗಿಬಿಟ್ಟಿದ್ವಿ. ಅಷ್ಟು ಪವರ್ಫುಲ್ ಅದು ನಿಜ. ನನ್ನ ಜೀವನದಲ್ಲಿ ನಾನು ಆ ಥರ ನಾನು ಧ್ಯಾನ ಮಾಡಿಲ್ಲ, ಯೋಗ ಮಾಡಿಲ್ಲ, ಪ್ರಾಣಾಯಾಮ ಕೂಡ ಮಾಡಿಲ್ಲ. ನಿಜ ಅಷ್ಟು ಸಾಕಷ್ಟು ನನ್ನಲ್ಲಿ ಎನರ್ಜಿ ಬಂತು. ಆಮೇಲೆ ಬಳ್ಳಾರಿಗೆ ಹೋಗಿದ್ದಂತೂ ತುಂಬಾ ಖುಷಿ ಆಯಿತು. ಆಟೋಟಗಳು ಎಲ್ಲ ಆಡಿಸಿದ್ರು. ಚಿಕ್ಕ ಮಕ್ಕಳಾಗಿದ್ವಿ ನಾವು. ಭಜನೆ ಅಂತೂ ನಿಜವಾಗ್ಲೂ ನನ್ನ ಜೀವನದಲ್ಲಿ ನಾನು ನಿಜವಾಗ್ಲೂ ಒಂದು ದಿನ ಅಷ್ಟೇ ನಾನು ಡ್ಯಾನ್ಸ್ ಮಾಡಿರೋದು ನನ್ನ ಜೀವನದಲ್ಲಿ. ಅದು ಪ್ರೈಮರಿಯಲ್ಲಿದ್ದಾಗ. ಆಮೇಲೆ ಶಾಲಾ ವಾರ್ಷಿಕೋತ್ಸವ ಅಂತೇಳಿ ನಮ್ಮ ಸ್ಕೂಲಲ್ಲಿ ನಡೆದಾಗ ನಾನು ಒಂದೇ ಡ್ಯಾನ್ಸ್ ಮಾಡಿದವಳು ಇಡೀ ಜೀವನದಲ್ಲಿ, ನನ್ನ ಜೀವನದಲ್ಲಿ. ಬಟ್ ನಾವು ಬಳ್ಳಾರಿಯಲ್ಲಿ ತರಬೇತಿ ಹೋದಾಗ ಆ ಭಜನೆಯನ್ನು ನೆನೆಸ್ಕೊಂಡ್ರೆ ನನಗೆ ಈಗಲೂ ಕಣ್ಮುಂದೆ ಬರ್ತಾ ಇದೆ. ಅಷ್ಟು ಅದ್ಭುತವಾಗಿತ್ತು. ಎಲ್ಲರೂ ಕೂಡ ಬಳ್ಳಾರಿಯಲ್ಲಿರ್ತಕ್ಕಂಥ ಶಿಬಿರಾರ್ಥಿಗಳು, ಆಮೇಲೆ ಕರೂರಲ್ಲಿರ್ತಕ್ಕಂಥ ಶಿಬಿರಾರ್ಥಿಗಳು ಎಲ್ಲರೂ ಜೊತೆ ಸೇರಿ ನಾವು ಭಜನೆಯನ್ನು ಮಾಡಿ ಕುಣಿತ ಆಟೋಟಗಳಾಗಿರ್ಬೋದು. ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ನಾನು ವ್ಯಾಲಂಟಿಯರ್ಸ್ನ ನಾನು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾವು ಏನು ಜಸ್ಟ್ ಕ್ಲಾಸಿಗೆ ಬರ್ತೀವಿ, ಏನೇ ಇದೆ ತರಬೇತಿಯನ್ನು ಪಡ್ಕೊಳ್ತೀವಿ, ಯೋಗ ಮಾಡ್ತೀವಿ, ಪ್ರಾಣಾಯಾಮಗಳನ್ನು ಮಾಡ್ತೀವಿ, ಮನೆಗೆ ಹೋಗ್ತೀವಿ. ಆದರೆ ಅದರ ಜವಾಬ್ದಾರಿ ಏನಿದೆ ಪ್ರತಿಯೊಬ್ಬ ವ್ಯಾಲಂಟಿಯರ್ಸ್ ಅವರು ತಮ್ಮ ಒಂದು ಸ್ವ ಇಚ್ಛೆಯಿಂದ ಪ್ರತಿಯೊಬ್ಬರು ಕೂಡ ನಿಜವಾಗ್ಲೂ ತುಂಬ ಅದ್ಭುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಮಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಿಜ ನಾವು ಯೋಗ ನಮಗೆ ವಜ್ರಾಸನ ಅಣ್ಣ ಹೇಳಿದಾಗೆ ವಜ್ರಾಸನದಲ್ಲಿ ನಮಗೆ ಕೂರಕ್ಕೆ ಆಗ್ತಾ ಇರಲಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಸುಖಾಸನಕ್ಕೆ ಬಂದುಬಿಡ್ತಿದ್ವಿ. ಅಷ್ಟು ಹಿಂಗಲ್ಲಮ್ಮ, ಈ ಥರ ವಜ್ರಾಸನದಲ್ಲಿ ಕೂತ್ಕೊಳ್ರಿ, ಕಣ್ಣು ಮುಚ್ಚ್ರಿ, ಯಾರಾದರೂ ಕಣ್ಣು ತೆರೆದ್ರೆ ಕಣ್ಣು ಮುಚ್ಚ್ರಿ ಅಂತ ಸಣ್ಣ ಮಕ್ಕಳಿಗೆ ಹೇಳೋ ಥರ ನಮಗೆ ಹೇಳ್ಕೊಟ್ರು. ನಿಜವಾಗ್ಲೂ ನಾನು ಈ ಒಂದು ಕ್ಷಣದಲ್ಲಿ ಅವ್ರಿಗೆ ಮನಸ್ಪೂರ್ವಕವಾಗಿ ನನ್ನ ಅಭಿನಂದನೆಗಳು, ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಗುರುದೇವ್.